ಎಲ್ರಿಗೂ ನಮಸ್ಕಾರ. ನಾನಿವತ್ತು ನಿಮ್ಮನ್ನ ಒಂದು ಅದ್ಭುತವಾದ ಜಾಗಕ್ಕೆ ಕರ್ಕೊಂಡು ಬಂದಿದ್ದೀನಿ. ಇನ್ನು ಈ ಭೂಮಿ ಮೇಲೆ ಆಕ್ಟಿವ್ ಆಗಿರೋ ಜ್ವಾಲಾಮುಖಿ ಇದೆ ಅಂತ ಅಂದರೆ ನೀವು ನಂಬ್ತೀರಾ? ನಂಬಲೇಬೇಕು. ನಾವಿವತ್ತು ಬಂದಿದ್ದೀವಿ ಅರೆನಲ್ 1968. ಇದಕ್ಕೆ 1968 ಅಂತ ಯಾಕೆ ಕರೀತಾರೆ ಅಂತ ಅಂದರೆ, ಕೊನೆಯ ಒಂದು ದೊಡ್ಡ ಪ್ರಮಾಣದ ಎರಪ್ಷನ್ ಆಗಿರೋದು 1968ಅಲ್ಲಿ. ಅದಾದಮೇಲೆ ಪ್ರತಿ 10 ವರ್ಷಕ್ಕೂ 15 ವರ್ಷಕ್ಕೂ ಒಂದು ಚಿಕ್ಕ ಚಿಕ್ಕ ಎರಪ್ಷನ್ಸ್ ಆಗ್ತಾ ಇರುತ್ತೆ. ಇದಿನ್ನೂ ಆಕ್ಟಿವ್ ಆಗಿರೋದ್ರಿಂದ ಈ ಜ್ವಾಲಾಮುಖಿ ಹತ್ರಕ್ಕೆ ಹೋಗೋದಕ್ಕೆ ಅವಕಾಶ ಇಲ್ಲ, ಪರ್ಮಿಷನ್ ಇಲ್ಲ. ಬಟ್ ಅದರ ಆದಷ್ಟು ಹತ್ರಕ್ಕೆ ಹೋಗುವಂತಹ ಒಂದು ಪರ್ಮಿಷನ್ ಇದೆ. ಅಲ್ಲಿಗೆ ಹೋಗ್ತಾ ಇದ್ದೀವಿ, ಅದ್ರ ಸುತ್ತ ನಡಿತೀವಿ ಕೂಡ, ಅದೆಲ್ಲನೂ ನಿಮಗೆ ತೋರಿಸ್ತೀವಿ, ಬನ್ನಿ.
ಅರೆನಲ್ ರಾಷ್ಟ್ರೀಯ ಉದ್ಯಾನವನದಲ್ಲಿ ಹೈಕಿಂಗ್ ಮಾರ್ಗಗಳು ಉತ್ತಮವಾಗಿ ವ್ಯವಸ್ಥೆಯಾಗಿದೆ. ಇಲ್ಲಿ ನಡೆಯುವ ವೇಳೆ ಹಳೆಯ ಲಾವಾ ಹರಿವುಗಳು, ವಿಭಿನ್ನ ಸಸ್ಯಗಳು ಮತ್ತು ಪ್ರಾಣಿಗಳನ್ನು ನೋಡಲು ಅವಕಾಶ ದೊರೆಯುತ್ತೆ. ಕೆಲವೊಮ್ಮೆ ಸುಂದರವಾದ ಜಲಪಾತಗಳ ಸೊಬಗು ಕೂಡ ಜನರನ್ನ ಆಕರ್ಷಿಸುತ್ತೆ. ಅರೆನಲ್ ಜ್ವಾಲಾಮುಖಿ, ಅರೆನಲ್ volcano, ಕೋಸ್ಟಾ ರಿಕಾ ದೇಶದ ಅತ್ಯಂತ ಪ್ರಸಿದ್ಧ ಪ್ರವಾಸಿ ಆಕರ್ಷಣೆಯಾಗಿದೆ. ಹಸಿರು ಕಾಡಿನ ನಡುವೆ ಎದ್ದು ನಿಂತಿರುವ ಈ ಪರ್ವತ ತನ್ನ ಶೃಂಗದ ಆಕರ್ಷಕ ಆಕಾರದಿಂದಲೇ ಎಲ್ಲರ ಮನ ಸೆಳೆಯುತ್ತೆ. ಇದನ್ನ ಕೋಸ್ಟಾ ರಿಕಾದ ಪ್ರಕೃತಿಯ ಮಣಿಯೆಂದೇ ಕರೆಯುತ್ತಾರೆ. ಅರೆನಲ್ ಜ್ವಾಲಾಮುಖಿಯ ಸುತ್ತಮುತ್ತ ಸುಂದರವಾದ ಮಳೆಕಾಡುಗಳು, ಹಸಿರಾದ ಕಣಿವೆಗಳು, ಹಾಟ್ ಸ್ಪ್ರಿಂಗ್ಗಳು ಹಾಗೂ ವೈವಿಧ್ಯಮಯ ವನ್ಯಜೀವಿಗಳು ಕಂಡುಬರುತ್ತವೆ.
ಪ್ರಕೃತಿಯ ನಡುವೆ ನಡೆಯುವ ಹೈಕಿಂಗ್ ಪ್ರವಾಸಿಗರಿಗೆ ವಿಶೇಷ ಅನುಭವವನ್ನು ನೀಡುತ್ತೆ. ಹೈಕಿಂಗ್ ಮಾಡುವಾಗ ಪಕ್ಷಿಗಳ ಕಲರವ, ಅಪರೂಪದ ಸಸ್ಯಜಾಲ ಹಾಗೂ ಅಗಾಧವಾದ ಪ್ರಕೃತಿಯ ಶಾಂತಿ ನಮ್ಮನ್ನ ಆಕರ್ಷಿಸುತ್ತೆ. ಇದು ಖಾಸಗಿಯಾಗಿ ನಿರ್ವಹಿಸಲ್ಪಡುವ ಸ್ಥಳವಾಗಿದ್ದು, ಸ್ವಾಗತ ಕೇಂದ್ರವು ತುಂಬಾ ಮಾಹಿತಿಯುಕ್ತ ಮತ್ತು ಸ್ನೇಹಪರವಾಗಿದೆ. ಅವರು ಟ್ರೆಕ್ಕಿಂಗ್ ಮಾರ್ಗ ಮತ್ತು ಹಾದಿಯ ಸ್ಥಳವನ್ನ ಸೊಗಸಾಗಿ ನಮಗೆ ವಿವರಿಸಿದರು. ಅರೆನಲ್ ಜ್ವಾಲಾಮುಖಿಯ ಸುತ್ತಮುತ್ತ ಹೈಕಿಂಗ್ ಮಾಡಿದಾಗ ನಾವು ಪ್ರಕೃತಿಯ ಅಸಾಧಾರಣ ಶಕ್ತಿ ಮತ್ತು ಅದ್ಭುತ ಸೌಂದರ್ಯವನ್ನ ಅನುಭವಿಸ್ತೀವಿ. ಇದು ಸಾಹಸ ಪ್ರಿಯರು, ಪ್ರಕೃತಿ ಪ್ರಿಯರು ಮತ್ತು ಪ್ರತಿಯೊಬ್ಬರಿಗೂ ನೆನಪಿನಲ್ಲಿ ಉಳಿಯುವಂತಹ ಅನುಭವವಾಗುತ್ತೆ.
ಸುಮಾರು 2 ಕಿಲೋಮೀಟರ್ ಅಷ್ಟು ನಡ್ಕೊಂಡು ಬಂದು ನಾವು ಈ ಜ್ವಾಲಾಮುಖಿ, ಅರಿನಲ್ ಜ್ವಾಲಾಮುಖಿ ಹತ್ರ ಬಂದಿದ್ದೀವಿ. ಅಲ್ಲಿಂದ ಸುರಿದಂತಹ ಲಾವಾ ಸುಮಾರು ಒಂದು 25 ವರ್ಷ 30 ವರ್ಷಗಳ ಹಿಂದೆ ಇಲ್ಲಿ ಶೇಖರಣೆ ಆಗಿದೆ. ಇದನ್ನ ನೀವು ನೋಡಬಹುದು ಇಲ್ಲಿ. ಹಾಗೆ ಇಲ್ಲಿ ಹರಿತಾ ಇದೆ ಅರಿನಲ್ ಲೇಕ್, ತುಂಬಾ ಒಂದು ದೊಡ್ಡ ಸರೋವರ ಇಲ್ಲಿ ಹರಿತಾ ಇದೆ. ಸೊ ಒಟ್ಟಾರೆ ಇಲ್ಲಿ ಜ್ವಾಲಾಮುಖಿ, ಇಲ್ಲಿನ ಆ ಲಾವಾ ಶೇಖರಣೆ, ಇಲ್ಲಿ ಸರೋವರ ಅದ್ಭುತವಾಗಿದೆ ಈ ತಾಣ ನಿಜವಾಗ್ಲೂ.
ಅರೆನಲ್ ರಾಷ್ಟ್ರೀಯ ಉದ್ಯಾನವನ ಸುತ್ತುವರಿದ ಪ್ರದೇಶವು ಸಂಪೂರ್ಣ ಹಸಿರು ಹೊದಿಕೆಯಂತಿದೆ. ಇಲ್ಲಿ ನಡೆಯುವಾಗ ಹಸಿರು ಮಳೆಕಾಡು, ಸುಂದರವಾದ ಪಕ್ಷಿಗಳ ಕೂಗಾಟ, ಮಂಗಗಳ ಆಟಪಾಠ ಹಾಗೂ ಅಪರೂಪದ ಚಿಟ್ಟೆಗಳ ಹಾರಾಟಗಳನ್ನ ನೋಡುವುದಕ್ಕೆ ಅವಕಾಶ ಸಿಗುತ್ತೆ. ಪ್ರಕೃತಿಯ ಶಬ್ದಗಳೇ ಇಲ್ಲಿ ನಮ್ಮ ಸಂಗಾತಿಗಳಾಗುತ್ತವೆ. ಅರೆನಲ್ ಜ್ವಾಲಾಮುಖಿ ಕೋಸ್ಟರಿಕಾ ದೇಶದ ಅತ್ಯಂತ ಚಿರಪರಿಚಿತವಾದ ಪ್ರಕೃತಿ ಆಕರ್ಷಣೆ. ಸುಮಾರು 1670 ಮೀಟರ್ ಎತ್ತರದಲ್ಲಿ ಆಕಾಶವನ್ನು ಮುಟ್ಟುವಂತೆ ನಿಂತಿರುವ ಈ ಜ್ವಾಲಾಮುಖಿ 1968ರವರೆಗೆ ನಿದ್ರಾವಸ್ಥೆಯಲ್ಲಿತ್ತು. ಆ ವರ್ಷದ ನಂತರದ ಸ್ಫೋಟದಿಂದಾಗಿ ವಿಶ್ವದ ಗಮನವನ್ನ ಸೆಳೆಯಿತು. ಇದೀಗ ಇದು ಸಕ್ರಿಯವಾಗಿರುವ ಜ್ವಾಲಾಮುಖಿಗಳ ಪಟ್ಟಿಯಲ್ಲಿ ಸೇರಿದ್ದರೂ ಪ್ರವಾಸಿಗರಿಗೆ ಅಪಾಯವಾಗದಷ್ಟು ಸುರಕ್ಷಿತವಾಗಿದೆ. ಹವಾಮಾನ ಸ್ವಚ್ಛವಾಗಿರುವ ದಿನಗಳಲ್ಲಿ ಜ್ವಾಲಾಮುಖಿಯ ಶೃಂಗವನ್ನ ಸ್ಪಷ್ಟವಾಗಿ ನೋಡುವುದು ಪ್ರವಾಸಿಗರಿಗೆ ದೊಡ್ಡ ಭಾಗ್ಯ. ಕೆಲವೊಮ್ಮೆ ಮೋಡಗಳು ಅದನ್ನು ಮುಚ್ಚಿದರೂ ಅವು ಬದಿಯುತ್ತಿದ್ದಂತೆಯೇ ಕಾಣುವ ಆ ಶೃಂಗದ ಅದ್ಭುತ ನೋಟ ಮರೆತು ಹೋಗಲಾರದ ಅನುಭವವನ್ನ ನಮಗೆ ಕೊಡುತ್ತೆ. ಅರೆನಲ್ ಜ್ವಾಲಾಮುಖಿ ಪ್ರಕೃತಿ ಪ್ರಿಯರಿಗೆ, ಸಾಹಸಾಸಕ್ತರಿಗೆ ಮತ್ತು ಶಾಂತಿಯನ್ನು ಹುಡುಕುವವರಿಗೆ ಒಟ್ಟುಗೂಡಿದ ಸ್ವರ್ಗ. ಇಲ್ಲಿ ನಾವು ಪ್ರಕೃತಿಯ ಶಕ್ತಿ, ಅದ್ಭುತ ಸೌಂದರ್ಯ ಮತ್ತು ಮಾನವನು ಪ್ರಕೃತಿಯೊಂದಿಗೆ ಹೊಂದಿಕೊಂಡು ಬದುಕುವ ಪಾಠಗಳನ್ನ ಕಲಿಯುತ್ತೇವೆ. ಲಾವಾ ಫಲವತ್ತತೆಯಿಂದ ಕೂಡಿದ್ದು ಇಲ್ಲಿ ವ್ಯವಸಾಯಕ್ಕೆ ಅನುಕೂಲವಾಗಿದೆ. ಅನೇಕ ಔಷಧೀಯ ಸಸ್ಯಗಳನ್ನ ಇಲ್ಲಿ ಬೆಳೆಯಲಾಗುತ್ತಿದೆ ಹಾಗೂ ಜ್ವಾಲಾಮುಖಿಯ 20 ಕಿಲೋಮೀಟರ್ ದೂರದ ನಂತರ ಜನರ ವಾಸವೂ ಕಂಡುಬರುತ್ತೆ.